ಮಂಜುನಾಥ ಸ್ವಾಮಿ ದರ್ಶನ ಮಾಡಿ ಉಪಹಾರ ಮುಗಿಸಿ ಅವರು ಬೀಡಿನ ಚಾವಡಿಯಲ್ಲಿ ಜನರ ಜೊತೆಗೆ ಅವರ ಕಷ್ಟ ಸುಖಗಳ ವಿನಿಮಯ, ಸ್ಪಂದನ, ಕ್ಷೇತ್ರದ ಅನೇಕ ಸೇವಾ ಸಂಸ್ಥೆಗಳ ಸೇವಾ ವಿಭಾಗಗಳ ವ್ಯವಹಾರ, ಇದನ್ನು ನೋಡಿಕೊಳ್ಳುವ ಕ್ರಮ, ತಾನಿಡೀ ತೊಡಗಿಸಿಕೊಳ್ಳುವಂತಹದ್ದು, ಮಧ್ಯಾಹ್ನ ಮೇಲೆ ಅವರ ವ್ಯಾವಹಾರಿಕ ನಿರ್ವಹಣೆ, ಸಾಧಾರಣ ಒಂದು 18 ಗಂಟೆಗಳ ಕಾಲ ಅಥವಾ ಒಂದು ಸಣ್ಣ ವಾಕಿಂಗ್ ಹೋಗುದು, ಜೊತೆಗೆ ಒಬ್ಬ ಸೆಕ್ಯೂರಿಟಿ ಬೇಡ ಅಥವಾ ಒಬ್ಬ ಸೇವಕ ಬೇಡ, ಈ ಯಾವ ಒಂದು ಆ ಸ್ಥಾನದಲ್ಲಿ ಬಳಸಬಹುದಾದಂತಹ ಯಾವುದನ್ನು ಬಳಸದೆ ಅವರು ಇತ್ತೀಚೆಗೆ ರಾಜ್ಯಸಭಾ ಸದಸ್ಯರಾದರು, ಗೌರವದ ಹೊಣೆಗಾರಿಕೆ ಬಂತು. ಆವಾಗಲೂ ಅವರು ಸರಕಾರದ ಸೌಲಭ್ಯಗಳೇನು, ವಾಹನವೋ ಇನ್ನೊಂದೋ ಮತ್ತೊಂದೋ ಬಳಸದೆ ಸರಳವಾದ ಜೀವನ ಕ್ರಮವನ್ನು ನಡೆಸಿದ್ದಾರೆ. ನನಗೆ ಮಹಾಭಾರತದ ವ್ಯಾಸರ ಯುಧಿಷ್ಠಿರ, ಧರ್ಮರಾಯನ ಯುಧಿಷ್ಠಿರ ಪ್ರಜ್ಞೆ ಪರಮಪೂಜ್ಯ ಖಾವಂದ್ರಲ್ಲಿ ನಾ ಕಂಡಿದ್ದೇನೆ.